ಯಾರೋ ಒಬ್ರು ಭಾಷಣ ಮಾಡ್ತಾ ಇದ್ರಂತೆ, ದೇವರಿಲ್ಲ ದೇವರಿಲ್ಲ ದೇವರಿಲ್ಲ. ಕೊನೆಗೆ ಮುಗಿಸ್ಬೇಕಲ್ಲ, ಯಾವಾಗಾದ್ರೂ ಮುಗಿಸಬೇಕಲ್ಲ ಅದನ್ನ. ಆ ಮುಗಿಸುವಾಗ ಮುಗಿಸುವಾಗ ನಾನು ಬಹಳ ಹೊತ್ತು ಮಾತಾಡಿದೆ, ಎಷ್ಟರ ಮೆಟ್ಟಿಗೆ ತಿಳಿತಾ ಏನ ದೇವ್ರಿಗೆ ಗೊತ್ತು ಅಂದಂತವ. ಇಲ್ಲ ಅಂತ ವಾದ ಮಾಡಿರುವಂತವರು ಸಹಿತ ಕೊನೆಗೆ ಶರಣಾಗತಿಯನ್ನು ಹೊಂದಲೇಬೇಕಲ್ಲಿ. ಆತಗ ಗೊತ್ತಿರ್ಲಾರ್ದಂಗೆ ಹೊಂದಿರ್ತಾನೆ. ನಾನು ಇಷ್ಟು ಹೊತ್ತು ಮಾತಾಡಿದ್ದು ನಿಮ್ಗೆ ಎಷ್ಟು ತಿಳಿತೋ ಆತನಿಗೇ ಗೊತ್ತು. ಇನ್ನೊಬ್ಬ ವಾದ ಮಾಡ್ತಾ ಇದ್ದ, ದೇವ್ರು ಇಲ್ಲವೇ ಇಲ್ಲ ಅಂತ, ಅಂತವ್ರದೇ ವೇದಿಕೆ ಅದು. ಇವನ ಮಾತು ಕೇಳಿ ಸುಮ್ಮನೆ ಕುಂತು ಹುಡುಗ ಎದ್ದು ನಿಂತ ಇನ್ನೊಬ್ಬ ಅವನ ಮಾತಿಗೆ, ಅವನದು ಅತಿಯಾಗಿತ್ತು. ನಲವತ್ತು ನಿಮಿಷಕ್ಕೂ ಹೆಚ್ಚು ಮಾತಾಡಿರುವಂತಹ ಉಪನ್ಯಾಸಕನಿಗೆ ಒಂದು ಹುಡುಗ ಎದ್ದು ಕೇಳ್ತದೆ, ದೇವ್ರು ಇಲ್ಲ ಏನ್ರಿ ಅಂತ. ಮತ್ ಇಲ್ಲ, ಎಷ್ಟೊತ್ತಿನ ತನಕ ಕೇಳಿಲ್ಲನಪ್ಪ. ಹೌದ್ರಿ, ನಿಮಗೂ ಬುದ್ಧಿನೇ ಇಲ್ಲ ಬಿಡ್ರಿ ಅಂದವ. ನಿಮಗೂ ಬುದ್ಧಿನೇ ಇಲ್ಲ, ನಿಮಗೂ ಬುದ್ಧಿನೇ ಇಲ್ಲ, ನಿಮಗ ಬುದ್ಧಿ ಇಲ್ಲ ಅಂದಾಕ್ಷಣ ಉಪನ್ಯಾಸಕಂತಾನ, ನನಗ ಬುದ್ಧಿ ಇಲ್ಲ ಅಂದ್ರೆ ಮಾತಾಡಕ್ ಹೆಂಗ್ ಬರ್ತಿತ್ತು? ಬುದ್ಧಿ ಐತಂತಾನೆ ಇಷ್ಟೆಲ್ಲ ಮಾತಾಡಕ್ ಬರ್ತೈತಿ, ಬುದ್ಧಿ ಇಲ್ಲ ಅಂದ್ರೆ ಮಾತಾಡಕ್ ಬರಂಗಿಲ್ಲ, ಬುದ್ಧಿ ಐತಿ ನನಗ ಅಂದ ಉಪನ್ಯಾಸಕ. ಆ ಹುಡುಗ ಕೂಡ್ಲೆ ಪ್ರಶ್ನೆ ಮಾಡ್ತದೆ, ಹಾಗಾದ್ರೂ ಅಂತಟಗ ಆ ಬುದ್ಧಿ ಹೊರಗೆ ತೆಗೀರಿ, ನಮ್ಮ ಮಂದಿಗೊಂದಿಟ್ಟು ತೋರಿಸ್ರಿ. ಅದೇ ಹೆಂಗ ತೋರ್ಸಾಕ್ ಬರ್ತ, ಒಳಗೈತಿ, ಒಳಗ್ ಕುತ್ಕೊಂಡು ಕೆಲಸ ಮಾಡೋದಕ್ಕ ಬಾಯಿ ಮಾತಾಡಕ್ ಹತ್ತೈತಿ ಅಂದವ. ಹೆಂಗ ನಿನ್ನ ಬುದ್ಧಿನೂ ಹೊರಗೆ ತೆಗೆದು ತೋರ್ಸಾಕ್ ಬರುದಲ್ಲ, ಹಂಗ ನಮ್ಮ ದೇವ್ರನ್ನು ಹೊರಗೆ ತೆಗೆದು ತೋರ್ಸಾಕ್ ಬರಂಗಿಲ್ಲಪ್ಪ, ಅವನು ಒಳಗ ಕುತ್ಕೊಂಡು ಕೆಲಸ ಮಾಡಾಕತ್ತಾನ, ಕಂಡ್ರು ನಿನ್ನಂತವ್ರಿಗೆ ಎಲ್ಲಿ ಕಾಣ್ಬೇಕವ? ಒಳಗೆ ಕುತ್ಕೊಂಡು ಕೆಲಸ ಮಾಡಕತ್ತಾನ. ಒಳಗಿರುವಂತಹ ದೇವರನ್ನ ನಾವು ಎಂದೂ ಕೂಡ ಕಾಣ್ಲಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ಕೇವಲ ದೇವರನ್ನ ಹೊರಗೆ ಹುಡುಕ್ತಾ ಇದ್ದೇವೆ, ಕೇವಲ ದೇವರನ್ನ ಹೊರಗೆ ಹುಡುಕ್ತಾ ಇದ್ದೇವೆ. ದೇವರು ಹೇಗಿದ್ದಾನೆ? ದೇವರು ಸಕ್ಕರೆ ಒಳಗಿನ ಸಿಹಿಯಂತೆ. ನಮಗೆ ಸಕ್ಕರೆ ಕಾಣ್ತದೆ, ಆದ್ರೆ ಅದರೊಳಗೆ ಸಿಹಿ ಅನ್ನೋದೇನೈತಲ್ಲ ಅದನ್ನು ತೋರಿಸಲಿಕ್ಕೆ ಆಗೋದಿಲ್ಲ. ಮೆಣಸಿನಕಾಯಿ ಒಳಗಿನ ಖಾರದಂತೆ, ಮೆಣಸಿನಕಾಯಿ ತೋರ್ಸಕ್ಕಾಗತ್ತೆ, ಅದರ ಖಾರ ಏನಾರು ತೋರ್ಸಕ್ಕಾಗತ್ತನಪ್ಪ? ಹೌದಾ? ಬಹಳ ಜನ ತಿನ್ಕೊಂತ ಬಂದು ಇದು ಹಿಂಗಿದ್ರೆ ಹಿಂಗ್ ಖಾರ ಇರ್ತೈತ್ರಿ, ಇದು ಹಿಂಗಿದ್ರ ಇದು ಹಿಂಗೊಂದ್ ಸ್ವಲ್ಪ ಬೇರೆ ಇರ್ತೈತ್ರಿ, ಹಿಂಗ್ ಹೇಳ್ಬೋದ ಹೊರತಾಗಿ ಆದ್ರ ಅಧಿಕೃತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಮೆಣಸಿನಕಾಯಿ ತೋರಿಸ್ಬೋದೇ ಹೊರತಾಗಿ ಖಾರ ತೋರ್ಸಕ್ಕಾಗೋದಿಲ್ಲ. ಸಕ್ಕರೆಯನ್ನ ತೋರಿಸ್ಬೋದೇ ಹೊರತಾಗಿ ಅದರೊಳಗಿನ ಸಿಹಿಯನ್ನ ತೋರಿಸ್ಲಿಕ್ಕಾಗೋದಿಲ್ಲ. ಹೂವನ್ನ ತೋರಿಸ್ಬೋದೇ ಹೊರತಾಗಿ ಅದರೊಳಗಿನ ಪರಿಮಳವನ್ನ ತೋರಿಸ್ಲಿಕ್ಕೆ ಆಗೋದಿಲ್ಲ. ದೇವರು ಹೇಗಿದ್ದಾನೆಂದರೆ ಹೂವಿನೊಳಗಿನ ಪರಿಮಳದಂತೆ, ಸಕ್ಕರೆ ಒಳಗಿನ ಸಿಹಿಯಂತೆ, ಮೆಣಸಿನಕಾಯಿ ಒಳಗಿನ ಕಾರದಂತೆ ಆತ ಒಳಗಿದ್ದು ಕೆಲಸವನ್ನ ಮಾಡ್ತಾ ಇದ್ದಾನೆ. ಆತ ದೃಷ್ಟಿಗೋಚರನಲ್ಲ, ಆತ ಭಾವಗೋಚರ, ಆತ ಬುದ್ಧಿಗೋಚರ. ಆ ಬುದ್ಧಿಗೋಚರನಾಗಿರುವಂತಹ ದೇವರನ್ನು ನಾವು ಹುಡುಕಿ ತೆಗೆಯೋದು. ನಮ್ಮ ಶರಣರು ಹೇಳ್ತಾರ, ದೇವರು ಎಲ್ಲಿದ್ದಾನೆ? ಹೊರಗೆ ಇಲ್ಲ. ಅಡವಿಯೊಳಗ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗ ಅರಸುವಡೆ ಮತ್ಸ್ಯ ಮಂಡೂಕನಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಹುದುಗಿರ್ಪ ಲಿಂಗವ ಕೆದಕಿ ನೋಡೆಂದ ನಮ್ಮ ಅಂಬಿಗರ ಚೌಡಯ್ಯ. ಆತ ದೇವರಿಗೆ ಲಿಂಗ ಅಂತ ಕರೀತಾನೆ. ಒಬ್ಬೊಬ್ಬರು ಒಂದೊಂದು ತೆರನಾಗಿ ಕರೀತಾರೆ. ಮುಸ್ಲಿಮರು ಅಲ್ಲ ಅಂತಾರೆ, ಕ್ರಿಶ್ಚಿಯನ್ರು ಯೇಸು ಅಂತಾರೆ, ಹಿಂದೂಗಳು ಶಿವ ಅಂತಾರೆ. ಹೌದಾ? ಹೀಗೆ ಒಬ್ಬೊಬ್ಬರು ಒಂದೊಂದು ಹೆಸರು ಇಟ್ಟುಕೊಂಡು ಕರೀತಾರೆ. ಹೆಸರು ನೂರಾರು, ಆದ್ರೆ ಅವ ಇರೋದು ಒಬ್ಬನೇ. ನೂರಾರು ಕುಂಭಗಳನ್ನು ತುಂಬಿಟ್ಟಾಗ ಅದರೊಳಗೆ ಸೂರ್ಯ ಕಾಣ್ತಾನ. ಸಾವಿರಾರು ಸೂರ್ಯರೇನು, ಒಬ್ಬ ಸೂರ್ಯ ನೂರಾರು ಕುಂಭಗಳಲ್ಲಿ ಸಾವಿರಾರು ಕುಂಭಗಳಲ್ಲಿ ಕಾಣ್ಲಿಕ್ಕೆ ಸಾಧ್ಯ. ಹಾಗೆ ರಾತ್ರಿ ನೋಡಿದ್ರೆ ಚಂದ್ರ ಕಾಣ್ತಾನೆ. ಆತ ಒಬ್ಬನೇ ಇದ್ದಾನೆ. ಇವ್ರ ವಚನ ಎಷ್ಟು ಚೆನ್ನಾಗಿದೆ. ಊರನ್ನ ಬಿಟ್ಟು ಅಡವಿ ಸೇರ್ತಾರೆ ಬಹಳ ಜನ ದೇವರಿಗಾಗಿ. ದೇವರಿಗಾಗಿ ಅಡವಿ ಸೇರುವಂತಹ ಭಕ್ತರೇ ಅಡವಿಯಲ್ಲಿ ಅರಸುವಡೆ ಆತನೇನು ಸಿಡಿಗಂಟಿಯೇ? ಅಡವಿಯಲ್ಲಿ ಹುಡುಕ್ಲಿಕ್ಕೆ ಹೋಗ್ತಿರಲ್ಲ, ಆತ ಗಿಡ ಗಂಟಿ ಸಣ್ಣ ಪುಟ್ಟ ಮರಗಳನ್ನ ಮಾಡಿರೇನು? ಅಡವಿ ಒಳಗೆ ನಿಮಗೇನು ಸಿಗಬಲ್ದಂದ್ರೆ ಅದು ಸಿಗಬಲ್ದು, ಅವು ಸಿಗಬಲ್ಲು. ಮಡುವಿನೊಳಗೆ ಅರಸುವಡೆ ಮತ್ಸ್ಯ ಮಂಡೂಕನಲ್ಲ. ಕೆಲವು ಜನ ನೀರಾಗ ಕುತ್ಕೊಂಡು ದೇವರಿಗಾಗಿ ನೀರಾಗ ಕುಂದಿರ್ತಾರಲ್ಲ, ಅವರಿಗೆ ಅವರಿಗೆ ಶರಣರು ಹೇಳ್ತಾರ, ನೀರಾಗ ಕೂತ್ಕೊಂಡು ದೇವರನ್ನು ಹುಡುಕ್ತೀನಿ ಅನ್ನಾಕ ಮೀನ ಕಪ್ಪಿ ಮಾಡಿರೇನು? ಮಡುವಿನೊಳಗ ಅರಸುವಡೆ ಮತ್ಸ್ಯ ಮಂಡೂಕನಲ್ಲ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ಬಹಳ ಜನ ಆತಗಾಗಿ ಒಂದು ಉಪವಾಸ, ಆತಗಾಗಿ ಎರಡು ಉಪವಾಸ. ಈ ಕಡೆ ಬಲಕ್ ಕುಂತವ್ರಂತೂ ಬರೀ ಅದ ಕೆಲಸ ಮಾಡ್ತಾರೆ. ಅವ್ರು ಮಾಡುವಲ್ರಕ್ಕ ನಿಮ್ಮನ್ನು ಮಾಡಿಸ್ತಾರ. ಯಾಕ? ಅವ್ರು ಮಾಡೋ ಸಲುವಾಗಿ ನೀವು ಮಾಡಬೇಕು. ಯಾಕೆ ಮಾಡಕ್ ಹತ್ತೀರಿ ಅಂದ್ರ ಆ ದೇವರಿಗಾಗಿ ಈ ದೇವರಿಗಾಗಿ ಅಂತ ಹೇಳ್ತಿರ್ತಾರ. ಆದ್ರೆ ನಮ್ಮ ಶರಣರಂತಾರ, ಆತನಿಗಾಗಿ ಉಪವಾಸ ಮಾಡ್ತಿರಲ್ಲ, ನೀವೇನು ಆತಗೆ ಸಾಲ ಕೊಟ್ಟಿದ್ರೇನು? ಈಗ ಸಾಲ ಕೊಟ್ಟಿರ್ತೀರಿ, ಅವ್ರು ಹೊಳ್ಳಿ ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಮನೆ ಮುಂದೆ ಹೋಗಿ ಅನ್ನ ನೀರು ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡ್ತೀರಿ. ನೀನು ಕೊಟ್ಟ ಮೇಲೆ ನಾನು ಉಪವಾಸ ಬಿಟ್ಟು ಹೇಳ್ತೀನಿ ಅಂತ. ಅವ್ರೇನೋ ಸಾಲ ಪಡ್ಕೊಂಡಾರ, ಕೊಟ್ಟ ಮೇಲೆ ನೀ ಹೇಳ್ತಿದ್ದಿ, ಕೊಟ್ರೆ ಹೇಳ್ತಿದ್ದಿ, ಕೊಟ್ರೆ ಹೇಳ್ತಿದ್ದಿ, ಹೌದಾ? ಕೊಡ್ಲಿಲ್ಲ ಅಂದ್ರ ಅದು ಹೋತು, ನೀನು ಹೋದಿ. ಅನ್ನ ನೀರು ಬಿಟ್ರು ಕೊಡವ್ರಿದ್ರು, ಹಂಗಂತ ಈಗ ಬಿಡಾಕ್ ಹೋಗ್ಬೇಡ್ರಿ ಅನ್ನ ನೀರ್ನ.
ಕೊಡುವ ಸಾಲಿಗನಲ್ಲ. ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಒಳಗಿದ್ದಾನೆ. ಒಬ್ಬ ಪಯಣಿಗ ಹೊತ್ತು ಮುಳುಗಿದ ಮೇಲೆ ಒಂದು ಕಡೆಗೆ ವಸ್ತಿ ಮಾಡ್ಬೇಕಂತ ನಿನ್ನೆ ಮಡಿವಾಳಪ್ಪನ ಪದ್ಯ ಹಾಡಿದಿರಲ್ಲ, ಆ ಸಿದ್ಧಾಂತದ ಹೊತ್ತು ಮುಳುಗಿದ ಕೂಡ್ಲೇನೆ ಒಂದು ಕಡೆಗೆ ವಸ್ತಿ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡ. ಅವನ ಕಡೆಗೆ ಸಾಕಷ್ಟು ಹಣ ಇತ್ತು. ಆ ಹಣ ಇದ್ದಿದ್ದನ್ನ ಕಳ್ಳನೊಬ್ಬ ಗುರ್ತಿಸಿದ, ಆತನನ್ನೇ ಬೆನ್ನ ಹತ್ತಿದ. ಎಲ್ಲಿ ಹೋದ್ರೂ ಬಿಡ್ತಾ ಇಲ್ಲ. ಆತನಿಗೆ ಗೊತ್ತಾಯಿತು, ಇವನೊಬ್ಬ ಕಳ್ಳ ನನ್ನೊಳಗಿನ ಹಣಕ್ಕಾಗಿ ಬೆನ್ನ ಹತ್ತಿದ್ದಾನೆ ಅಂತ. ನನ್ನೊಳಗಿನ ಹಣಕ್ಕಾಗಿ ಬೆನ್ನ ಹತ್ತಿದ್ದಾನೆ, ಇದನ್ನು ಉಳಿಸ್ಕೋಬೇಕು, ಅದಕ್ಕೆ ಉಪಾಯ ಏನಂತ ವಿಚಾರ ಮಾಡ್ಕೊಂತ ಕುಂತುಕೊಂಡ. ಆ ಕಳ್ಳ ವಿಚಾರ ಮಾಡಿದ, ಇವ ಎಲ್ಲಿ ಮಲಗುತ್ತಾನ ಅಲ್ಲಿ ತನಕ ನಾ ಇವನ್ ಜೋಡಿನೇ ಇರೋದು, ಮಲಗಿದ ಮೇಲೆ ಅದನ್ನು ತಗೊಂಡು ಹೋಗೋದು. ಆತ ಮಲ್ಕೊಂಡ, ಈತನು ಮಲ್ಕೊಂಡ. ಆದ್ರೆ ಕಳ್ಳಗ ಬೇಗನೆ ನಿದ್ದೆ ಹತ್ತು. ಆತ ಒಂದಿಷ್ಟು ಭಯದೊಳಗೆ ಎಚ್ಚರನೇ ಇದ್ದ. ಯಾವಾಗ ಕಳ್ಳಗ ನಿದ್ದೆ ಹತ್ತಲ್ಲ, ಈತ ಏನ್ ಮಾಡಿದ ಅಂತಂದ್ರ ಆತನ ತೆಲ್ದಿಂಬಿಗೆ ಒಯ್ದ ಆ ಹಣ ಇಟ್ಟ. ಬಂದ ಆರಾಮ್ ಮಲ್ಕೊಂಡ. ಅವ ಎದ್ದ, ಬಂದು ಹುಡುಕಾಕತ್ತಿದ. ಎಲ್ಲ ಹುಡುಕಾಡ್ದ, ಎಷ್ಟು ಕಿಶೆ ಇದ್ದು ಜೇಬ್ ಅಂತಿರ್ಲ, ಅದರೊಳಗೆಲ್ಲ ಕೈ ಹಾಕಿದ. ಅವನೇ ಯಾಚರ ಇದ್ರು ಹುಡುಕ, ನನಗೆ ಗೊತ್ತೈತಿ ನೀ ಎಲ್ಲಿ ಹುಡುಕಾವ ಅಂತೇಳಿ, ಅದಕ್ಕೆ ಇಟ್ಟು ಬಂದಿನಿ. ಆತಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ಇವ ಅಲ್ಲಿ ಮಾತ್ರ ಬಿಟ್ಟು ಎಲ್ಲ ಕಡೆ ಹುಡುಕ್ತಾನಂತ. ನೋಡಿ, ಇಡೀ ಗುಡಿಯೆಲ್ಲ ಸುತ್ತ ಹಾಕಿದ, ಯಾವ ಕಿಂಡಿಗಳನ್ನು ಬಿಡ್ಲಿಲ್ಲ, ಎಲ್ಲೂ ಕೂಡ ಹಣ ಸಿಗಲಿಲ್ಲ. ಅನಿವಾರ್ಯಕ್ಕೆ ಹೋಗಿ ಬೆಳಗ್ಗೆ ನಸಿನ್ಯಾಗ ಮಲ್ಕೊಂಡ. ಇವ ಒಂದಿಷ್ಟು ಹೊತ್ತಾದ ಮೇಲೆ ಎದ್ದು ಅವನ ದಿಂಬ ಸರ್ಸಾಕ ಹೋದ, ರೊಕ್ಕ ತಕ್ಕೊಳ್ಳೋ ಸಲುವಾಗಿ. ಅವಂಗೆ ಎಚ್ಚರ ಆಯ್ತು, ಏನ್ ಮಾಡಕತ್ತೀರಿ ಅಂದ. ನಾನು ದುಡ್ಡನ್ನ ತಕ್ಕೊಂತೀನಿ ಅಂದ. ನಾವು ನಮ್ಮೊಳಗೆ ಬಿಟ್ಟು ಎಲ್ಲಾ ಕಡೆಗೂ ಹುಡುಕ್ತೀವಿ. ಅದಕ್ಕೆ ಇವ್ರಂತಾರ, ಹೊರಗೆ ಹುಡುಕಾಕ ಹೋಗ್ಬೇಡ, ಅಷ್ಟ ತನುವಿನೊಳಗೆ ಹುದುಗಿ. ಈ ದೇಹದಲ್ಲಿ ಭಗವಂತನಿದ್ದಾನೆ, ಇಲ್ಲಿ ಮಾತ್ರ ಆತನಿಗೆ ಅವಕಾಶವನ್ನು ಕೊಡು, ಅಲ್ಲಿ ಮಾತ್ರ ಆತನನ್ನು ಹುಡುಕು, ಅಲ್ಲಿ ಮಾತ್ರ ಆತನನ್ನ ಪ್ರತಿಷ್ಠಾಪನೆ ಮಾಡಿಕೋ. ನೀವು ಎಲ್ಲಾ ದೇವಾಲಯಗಳಲ್ಲಿ ಮಾತ್ರ ದೇವರನ್ನು ಇಡಾಕತ್ತೀರಿ, ನಿಮ್ಮೊಳಗ ನೀವು ಇಟ್ಕೊಳ್ತಾ ಇಲ್ಲ. ಈ ದೇಹ ದೇವಾಲಯ. ಬಸವಣ್ಣ ಹೇಳ್ತಾನಲ್ಲ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನು. ಕಾಲುಗಳೇ ಕಂಬ, ದೇಹವೇ ದೇಗುಲ, ಶಿರ ಹೊನ್ನಿನ ಕಳಸ. ಇದು ಗುಡಿ ಅಂತ ಒಪ್ಕೊಳ್ತಾರ ಅವರು. ಇದು ಗುಡಿ ಒಪ್ಕೊಳ್ತಾರೆ, ಇದು ಗುಡಿ ಅಂತ ಹೇಳಿ. ಈ ಗುಡಿ ಒಳಗ ಆತನನ್ನ ಪ್ರತಿಷ್ಠಾಪನೆ ಮಾಡಿಕೊಳ್ಳೋದು, ಈ ಗುಡಿ ಒಳಗ ಆತನನ್ನ ಪ್ರತಿಷ್ಠಾಪನೆ ಮಾಡಿಕೊಳ್ಳೋದು.
ಆತಗೆ ಬಹಳ ಖುಷಿ ಅನಿಸುತ್ತ ಇಲ್ಲೇನಾದ್ರೂ ಪ್ರತಿಷ್ಠಾಪನೆ ಮಾಡಿದ್ರ. ನೀವು ಬೇಕಾದಷ್ಟು ದೊಡ್ಡ ಗುಡಿ ಕಟ್ಟಿ ಹೊರಗಿಡ್ರಿ, ಅಷ್ಟು ಖುಷಿ ಪಡೋದಿಲ್ಲ. ಉದಾಹರಣೆ ಕೊಡ್ಲೇನು ಇದಕ್ಕೊಂದು, ನಿಮ್ಮ ಮನೆಗೆ ಬೀಗರು ಬರ್ತಾರೆ, ಹೌದಾ? ಬೀಗರು ಬರ್ತಾರೆ. ಬೀಗರಿಗೆ ನೀವು ಮಲಗು ಕೋಣೆಯನ್ನ ಬಹಳ ಚಂದ ಮಾಡಿ ಅದ್ರಾಗ ಒಂದು ಹೊಸ ಬೆಡ್ಶೀಟ್ ಹಾಕಿ ಅದಕ್ಕೊಂದು ಮೆತ್ತನ್ ದಿಂಬಿಟ್ಟು ಎಲ್ಲ ಮಾಡಿ ತೆಲ್ಲಿಗೆ ಒಂದಿಷ್ಟು ನೀರಿಟ್ಟು ಹಿಂಗ್ ಮತ್ತೇನಾರ ಬೇಕನ್ರಿ ಅಂತ ಕೇಳಿ ಮಲಗಿಸಿದ್ರ ಮಸ್ತ್ ಖುಷಿ ಪಡ್ತಾರ ಅವ್ರು. ಏನ್ ಚಲೋ ಮಂದ್ರಿ, ತಾವು ಮಲಗು ಜಾಗ ನನಗ್ ಬಿಟ್ಕೊಟ್ಟಾರ, ಖುಷಿ ಪಡ್ತಾರ. ಊರಾಗ ರಗಡ್ ಲಾಡ್ಜಿಂಗ್ ಅದಾವ ಅಂತೇಳಿ ತಿಳ್ಕೊಂಡು, ಲಾಡ್ಜ್ ಅದಾವ ಅಂತೇಳಿ ತಿಳ್ಕೊಂಡು ಅಲ್ಲಿ ಏನಾರ ರೂಮ್ ಮಾಡಿದ್ರಿ ಅವ್ರಿಗೆ ಅಂತಂದ್ರ ನಿಮ್ಮ ಮನಿ ರೂಮಿನಕ್ಕಿಂತ ಅದ್ರೊಳಗೆ ಚಲೋ ಇರ್ಲಿ, ಅದು ಎ ಸಿ ಇರ್ಲಿ, ಫ್ಯಾನ್ ಇರ್ಲಿ, ಇನ್ನೊಂದು ಏನೇನಾರ ಇರ್ಲಿ, ಆದ್ರೂ ಕೂಡ ಅವರು ಅದ ಕೊನೆ ಮಾಡ್ತಾರ ನಿಮ್ಮ ಮನೆಗೆ ಬರೋದು. ಅವ್ರೇನ್ರಿ ಅಲ್ಲಿ ಹೋಗಿ ಮಲಗಿಸಿದ್ರು ನಮ್ಮನ್ನ. ಬೀಗರು ಮನಿ ಒಳಗಿರ್ಲಿಕ್ಕೆ ಇಚ್ಛಾ ಪಡ್ತಾರೆ ಹೊರತಾಗಿ ಊರಾಗ ಲಾಜ್ನೊಳಗಿರಾಕೆ ಹೆಂಗ ಇಚ್ಛಾ ಪಡೋದಿಲ್ಲಲ್ಲ, ಹಾಗೆ ದೇವರು ಗುಡಿ ಒಳಗಿರಾಕ ಇಚ್ಛಾ ಪಡೋದಿಲ್ಲ, ನಿಮ್ಮ ದೇಹದೊಳಗಿರಾಕ ಇಚ್ಛಾ ಪಡ್ತಾನವ. ನಿಮ್ಮ ದೇಹದೊಳಗಿರ್ಲಿಕ್ಕೆ ಇಚ್ಛಾ ಪಡ್ತಾನೆ. ಆತನನ್ನು ಒಳಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೋದು, ಆತನನ್ನು ಒಳಗಿಟ್ಟುಕೊಳ್ಳುವಂತಹ ಪ್ರಯತ್ನ ಮಾಡೋದು. ಯಾಕ ಅವ ಬಹಳ ಬುದ್ಧಿವಂತ, ಬಹಳ ಚಲೋ ಕೆಲಸ ಮಾಡ್ತಾನೆ. ಆತನ ಬಗ್ಗೆ ಸಂಶಯ ತಾಳುವಂಗಿಲ್ಲ, ಆತನ ಬಗ್ಗೆ ಏನೂ ಅನ್ನುವಂಗಿಲ್ಲ. ಒಂದು ದೊಡ್ಡದಾಗಿರುವಂತಹ ಆಲದ ಮರದ ಕೆಳಗೆ ಮಲಗಿರುವಂತಹ ಒಬ್ಬ ಕೃಷಿಕ ಸುಮ್ಮನೆ ಮಲಗ.